ತಾಲೂಕಿನ ಪವಿತ್ರ ಕ್ಷೇತ್ರ ಕೂಡಲ ಸಂಗಮ ಸಂಗಮನಾಥ ದೇವಸ್ಥಾನದ ಪರಿಸರದಲ್ಲಿ ನಾವಿದ್ದೇವೆ. ಹೀಗಾಗಿ ಇದರ ಹಿನ್ನೆಲೆಯನ್ನು ಕುರಿತು ಒಂದಿಷ್ಟು ಈಗಾಗಲೇ ನಮ್ಮ ಅರ್ಚಕರಾದಂಥ ಮಲ್ಲೇಶಪ್ಪ ಅವರು ಬಹಳ ಮಾರ್ಮಿಕವಾದಂಥ ಮಾತುಗಳನ್ನು ಆಡಿದ್ದಾರೆ. ಅದೇ ರೀತಿ ನಮ್ಮ ಕಾಳಗಿ ಅಧ್ಯಕ್ಷರಾದಂಥ ಸಂತೋಷ್ ಕುಡಳ್ಳಿಯವರು ಸಹಿತ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ಸ್ವಾಗತವನ್ನು ಮಾಡಿದಂಥವರು. ಅದೇ ರೀತಿ ನಮ್ಮ ಶಾಬಾದ್ ತಾಲೂಕಿನ ಅಧ್ಯಕ್ಷರಾದಂಥ ಶರಣಬಸಪ್ಪ ಕೋಬಾಳ್ಕರ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ, ಅವರು ಸಹಿತ ಮಾತುಗಳನ್ನಾಡಿದ್ದಾರೆ. ಅದೇ ರೀತಿ ನಮ್ಮ ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರಾದಂಥ ಮಾನ್ಯ ಪ್ರೊಫೆಸರ್ ಎಚ್ ಬಿ ಪಾಟೀಲ್ರ ನೇತೃತ್ವದಲ್ಲಿ ಕಳೆದ ಒಂದು ವರ್ಷ ಒಂದೂವರೆ ವರ್ಷ ಆಯಿತು ಎಲ್ಲ ಸ್ಥಳಗಳಿಗೆ, ಐತಿಹಾಸಿಕ ಸ್ಥಳಗಳಿಗೆ ನಾವು ಹೋಗ್ತಾ ಇದ್ದೇವೆ. ಈ ಐತಿಹಾಸಿಕ ಸ್ಥಳಗಳಿಗೆ ಹೋಗಿ ಪರಿಚಯಾತ್ಮಕ ಕಾರ್ಯಕ್ರಮ ಇದು ಮೂವತ್ತೆರಡನೇ, ಮೂವತ್ತ್ಮೂರನೇ, ಮೂವತ್ತಾರನೇ, ಮೂವತ್ತ್ನಾಲ್ಕನೇದು ಐತಿಹಾಸಿಕ ಕಾರ್ಯಕ್ರಮ, ಮೂವತ್ತಾರನೇ ಐತಿಹಾಸಿಕ ಕಾರ್ಯಕ್ರಮ.
ಮೂವತ್ತಾರು ಮೂವತ್ತಾರು ರೀ, ಐವತ್ನಾಲ್ಕು ಅದಾವೆ ರೀ. ಮೂವತ್ತಾರು ರೀ. ಮೂವತ್ತಾರು.
ಈ ಕಾರ್ಯಕ್ರಮದಲ್ಲಿ ನಾವು ಈಗಾಗಲೇ ಹೊನಗುಂಟದ ದೇವಾಲಯ, ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯ, ಚಂದ್ರಲಾಂಬ ಪರಮೇಶ್ವರ ದೇವಾಲಯ ಮತ್ತು ಜೇವರ್ಗಿ ತಾಲೂಕಿನ ನದಿಯ ಆಚೆಯಲ್ಲಿರುವಂಥ ಬೆಂಕಿ ತಾತ ಮತ್ತು ಆ ಯನಗುಂಟದ ಐತಿಹಾಸಿಕ ಸ್ಥಳಗಳ ಪರಿಚಯ ಮಾಡಿಕೊಂಡು ಈಗ ನಾವು ಸಂಗಮನಾಥ ದೇವಾಲಯದ ದೇವಸ್ಥಾನದ ಪರಿಸರದಲ್ಲಿ ನಾವು ಸೇರಿದ್ದೇವೆ. ನಿಮಗೆ ಗೊತ್ತಿರಲಿ, ಈ ಈ ಇದರ ಇತಿಹಾಸವನ್ನು ನಾವು ಹೇಳಬೇಕಂದ್ರೆ ನಮ್ಮ ಅರ್ಚಕರು ಬಹಳ ಅರ್ಥಪೂರ್ಣವಾದಂಥ ಮಾತುಗಳನ್ನು ಹೇಳಿದರು. ನಾನು ಮೂವತ್ತೈದು ವರ್ಷಗಳ ಹಿಂದೆ ಈ ಸ್ಥಳಕ್ಕೆ ಬಂದು ಹಿಂದೆ ಆ ನದಿ ತುಂಬ ಹರಿತಿತ್ತು, ನನಗೆ ಬರ್ಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ ಅವಾಗ. ಇದು ಅವತ್ತು ಬರ್ಬೇಕಂತಂದ ಬರ್ಲಿಕ್ಕಾಗಲಿಲ್ಲ. ಸಂಗಮನಾಥ ಇವತ್ತು ಕರ್ಸೋಣ. ನಾನು ಅಲ್ಲಿಯೇ ಚಂದ್ರಲಾಂಬ ಪರಮೇಶ್ವರ ದೇವಾಲಯದ ಇತಿಹಾಸವನ್ನು ಕುರಿತು ಚಿತ್ತಾಪುರ ಮತ್ತು ಕಾಳಗಿ, ಶಾಬಾದ್ ಈ ಅವಿಭಾಜಿತ ಚಿತ್ತಾಪುರ ತಾಲೂಕನ್ನು ಸೇರಿ ಮನ್ಯದಡೆ ಸಾಸಿರ ನಾಡಿನ ಪುಸ್ತಕವನ್ನು ಮೂವತ್ತೈದು ವರ್ಷಗಳ ಹಿಂದೆ ಬರೆದಿದ್ದೇನೆ. ಅದರೊಳಗೆ ಮರ್ತೂರು ಬರ್ತದೆ, ಶಾಬಾದ್ ಬರ್ತದ, ವಾಡಿ ಬರ್ತದ, ಆಮೇಲೆ ಚಿತ್ತಾಪುರ, ನಾಗಾವಿ, ಸನ್ನತಿ, ಈ ಹೊನಗುಂಟ, ಈ ಎಲ್ಲ ಪರಿಸರದ ಇತಿಹಾಸವನ್ನು ನಾನು ಬರೆದಿದ್ದೇನೆ. ಕೊಲ್ಲೂರು ಸೇರಿದಂತೆ ಎಲ್ಲ ಇತಿಹಾಸವನ್ನು ಬರೆದಿದ್ದೇನೆ. ಮನ್ಯದಡೆ ಸಾಸಿರ ನಾಡಿನ ಇತಿಹಾಸ ಆ ಪುಸ್ತಕ ಪ್ರಕಟ ಆಗಿದೆ ಮೂವತ್ತೈದು ವರ್ಷಗಳ ಹಿಂದೆ. ಇವತ್ತು ಮತ್ತೆ ನಮ್ಮ ಬಸವೇಶ್ವರ ಸೇವಾ ಬಳಗದ ನೇತೃತ್ವದಲ್ಲಿ ಕಳೆದ ಒಂದೂವರೆ ವರ್ಷದ ಹಿಂದೆ ನಾವು ಪ್ರಾರಂಭ ಮಾಡಿದ್ದೇವೆ ಐತಿಹಾಸಿಕ ಜಾಗೃತಿ ಅಭಿಯಾನ ಅಂತ ಹೇಳಿ. ಇದು ನಮ್ಮ ಬಿಡುವಿನ ಅವಧಿಯಲ್ಲಿ ಒಂದು ದೇವಾಲಯದಲ್ಲಿ ಇರ್ತದೆ. ಇವತ್ತು ಗಣೇಶ ಚತುರ್ಥಿ, ಆ ಮನೆಯಲ್ಲಿ ಆಚರಣೆ ಮಾಡೋದಕ್ಕಿಂತ ಭಗವಂತನ ಸಾನ್ನಿಧ್ಯದಲ್ಲಿ ನಾವು ಎಲ್ಲೆಲ್ಲಿ ಸ್ಥಳಗಳವ ಆ ಸ್ಥಳಗಳಿಗೆ ಭೇಟಿಯಾಗಿ ಬರಬೇಕಂತ ಅನ್ನುವಂತ ಇಟ್ಕೊಂಡು ಮುಂಜಾನೆ ಫೋನ್ ಮಾಡಿದಾಗ ನಮ್ಮ ಕಾಳಗಿ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಶಾಬಾದ್ ಅಧ್ಯಕ್ಷರ ನೇತೃತ್ವದಲ್ಲಿ ಇಲ್ಲಿ ಬಂದು ಸೇರಿದ್ದೇವೆ. ಬಹಳ ಖುಷಿ ಅನಿಸ್ತದೆ ಮಲ್ಲೇಶಪ್ಪ ಅವರೇ ನಿಮ್ಮನ್ನು ನೋಡಿ. ಆಗಲೇ ತಾನೇ ನಮ್ಮ ಕಾಳಗಿ ಅಧ್ಯಕ್ಷರು ಹೇಳ್ತಿದ್ರು, ಮೊನ್ನೆ ಬಂದು ನಿಮ್ಮನ್ನ ಭೇಟಿಯಾಗಿ ಮುಡುಬಿ ಸರ್ ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಅದ್ರ ತಕ್ಕಂತೆ ವಚನ ತಕ್ಕಂತೆ ಅವರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಮುಳ್ಳು ಕಂಟೆಗಳನ್ನ ದಾಟಿಕೊಂಡು ಇವತ್ತು ಎಂಥ ಸಂಗಮನಾಥ. ಅವತ್ತು ಅಗಸ್ತ್ಯ ಮುನಿಗಳು ಇಲ್ಲಿಯೇ ತಪಸ್ಸು ಮಾಡಿ ಇಷ್ಟಲಿಂಗ ಪೂಜೆ ಮಾಡಿಕೊಂಡು ಆ ಮರಳಿನಲ್ಲಿ ಆ ಮರಳನ್ನ ಯಾವಾಗ ಮರಳಿನ ಮರಳನ್ನೇ ಲಿಂಗ ಮಾಡಿಕೊಂಡು ಆ, ಇಲ್ಲೇ ಇಟ್ಟು ಸ್ಥಾಪನೆ ಮಾಡಿದ ಅಗಸ್ತ್ಯ ಮುನಿಗಳಿಂದ ಪೌರಾಣಿಕ ಹಿನ್ನೆಲೆ ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇದಕ್ಕೆ. ಆಗ ಅದೇ ಅಗಸ್ತ್ಯ ಮುನಿಗಳು ಕಾಗೀಣ ನದಿಯಲ್ಲಿ ಅನಂತಗಿರಿ ಬೆಟ್ಟದಲ್ಲಿ ಬರಗಾಲ ಬಿದ್ದಂಥ ಸಂದರ್ಭದಲ್ಲಿ, ಈ ಭಾಗದಲ್ಲಿ ಬರಗಾಲ ಇತ್ತು. ಅಲ್ಲಿ ಅನಂತಗಿರಿ ಬೆಟ್ಟದಲ್ಲಿ ಆ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಅವರು ಕಮಂಡಲ ಹಿಡ್ಕೊಂಡು ಅನಂತಗಿರಿಯಲ್ಲಿ ವಿಶ್ರಾಂತಿ ಪಡೆಯುವಾಗ ಇಂದ್ರನೇ ಸ್ವತಃ ಇಂದ್ರನೇ ಬಂದು ಕಾಗಿ ರೂಪದಲ್ಲಿ ಬಂದು ಕಮಂಡಲ ಉರುಳಿಸು, ಅದು ಕಾಗಿ ರೂಪ, ಕಾಗಿಯನ್ನು ಉರುಳಿಸಿದಂಥ ಕಮಂಡಲ ನೀರು ಕಾಗಿಣ ನದಿಯಾಗಿ ಭೋರ್ಗರಿಯಿತು ಅನ್ನುವಂಥದ್ದು ಇತಿಹಾಸ ಹಿಂದೆ ನಮಗೆ ಬರ್ತದೆ. ಅದೇ ಅಗಸ್ತ್ಯ ಮುನಿಗಳು ಮತ್ತೆ ಈ ಕಾಗಿಣ ನದಿಯ ಭೋರ್ಗರಿಯುವಂಥ ನದಿಯ ಸಂದರ್ಭದಲ್ಲಿ ಬಂದು ಆ ಆ ಲಿಂಗವನ್ನ, ಮರಳಿನ ಲಿಂಗವನ್ನೇ ಇಲ್ಲಿ ಸ್ಥಾಪನೆ ಮಾಡಿದ ಸಂಗಮನಾಥನಾಗಿ ಇವತ್ತು ಜಗದ್ವಿಖ್ಯಾತ ಆಗಿ ಮತ್ತು ಜಗತ್ತಿಗೆ ಬೆಳಕು ಕೊಡುವಂತ ಸಂಗಮನಾಥನ ಆಗಿ ನಮಗೆ ಇವತ್ತೆಲ್ಲರಿಗೆ ಆಶೀರ್ವಾದ ಮಾಡ್ತಾ ಇದ್ದಾನೆ. ಇಂಥ ಐತಿಹಾಸಿಕ ಸ್ಥಳ ಇದು. ಚಾಲುಕ್ಯರು, ಕಲ್ಯಾಣ ಚಾಲುಕ್ಯರು, ರಾಷ್ಟ್ರಕೂಟರ ಕಾಲದ ಸಂದರ್ಭದಲ್ಲಿ ಇಲ್ಲಿ ಐದು ಲಿಂಗಗಳು ಬರ್ತಾವೆ. ಪಂಚಲಿಂಗೇಶ್ವರ ಈ ಪರಿಸರದಲ್ಲಿ ಪಂಚಲಿಂಗೇಶ್ವರ, ಪಂಚಲಿಂಗೇಶ್ವರ ಎಡ ಬಲ ಮತ್ತು ಈಗ ಮುಂದೆ ಮುಖ್ಯ ಸಂಗಮನಾಥ. ಈ ಸಂಗಮನಾಥನೇ ಇದಕ್ಕೆಲ್ಲ ಒಡೆಯ. ಹೀಗಾಗಿ ಎಲ್ಲೆಲ್ಲಿ ದೇವಾಲಯಗಳವ, ತ್ರಿಕೂಟ ದೇವಾಲಯಗಳು ಬರ್ತಾವ, ಮೂರು ಲಿಂಗಗಳು ಬರ್ತಾವ, ಕೆಲವು ಕಡೆ ಮೂರು ಗರ್ಭಗುಡಿ ಮೂರು ಲಿಂಗಗಳು ಬಂದ್ರೆ ಕೆಲವು ಕಡೆ ಪಂಚಲಿಂಗ. ನನ್ನ ಊರಿನಲ್ಲಿ ಹೊಡಲದಲ್ಲಿ ಸಹಿತ ಪಂಚಲಿಂಗೇಶ್ವರ ಇದೇ ಇದೇ ತರದಿದೆ. ಆ ಈ ಕಲಾತ್ಮಕವಾದಂಥ ಸ್ತಂಭಗಳನ್ನು ನಾವು ನೋಡ್ಬೋದು. ಅಲ್ಲಿ ಗರ್ಭಗುಡಿಯ ಮೇಲೆ ಗಜಲಕ್ಷ್ಮಿಯನ್ನು ನೋಡ್ಬೋದು. ಆ ಗರ್ಭಗುಡಿಯ ನಂತರ ಸಂಗಮನಾಥನ ದರ್ಶನ ಪಡೆದು ಇಲ್ಲೊಂದು ಮಧ್ಯ ಮಂಟಪ ಬರ್ತದೆ. ಇದು ಇದು ಮಧ್ಯ ಮಂಟಪ, ಇದು ಸಭಾ ಮಂಟಪ ಅಂತ ಕರೀತಾರೆ. ಈ ಸಭಾ ಮಂಟಪದಲ್ಲಿ ಸಂಗೀತ, ಸಾಹಿತ್ಯ, ಝೇಂಕಾರ ಮೊಳಗ್ತಿತ್ತು ಅನ್ನುವಂಥದ್ದು. ಆವಾಗ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಈ ನದಿಯನ್ನ ದಾಟಿ ಹೇಗೆ ಬಂದಿರಬಹುದು ಅವರು? ಅವಾಗಿನ ಕಾಲದಲ್ಲಿ ಬೋಟ್ ಇತ್ತು, ಎಲ್ಲ ವ್ಯವಸ್ಥೆ ಇತ್ತು, ಅವರ ರಥದ ಮುಖಾಂತರ ಇಲ್ಲಿಗೆ ಬರ್ತಿದ್ದ ಅನ್ನುವಂಥದ್ದು ಒಂದು ಇತಿಹಾಸ ಬರ್ತದೆ. ನಮಗಿಲ್ಲಿ ಎರಡು ಶಾಸನಗಳು ಸಿಗ್ತವೆ. ಹನ್ನೊಂದು ನೂರ ಇಪ್ಪತ್ತಾರ ಶಾಸನ, ಹನ್ನೊಂದು ನೂರ ಐವತ್ತಾರ ಶಾಸನ, ಎರಡು ಶಾಸನಗಳು ಇದೇ ಕೂಡಲ ಸಂಗಮದಲ್ಲಿ ಸಿಗ್ತಾವ, ಲಿಪಿ ಸಿಗ್ತಾವ. ಈ ಲಿಪಿ ಇವತ್ತು ಎಲ್ಲಾದ್ರೂ ಇರ್ಬೋದು. ಅಲ್ಲಿ ಒಂದು ಅಲ್ಲಿ ಒಂದು ಕಾಣ್ತಾ ಲಿಪಿ ಅದ, ನಾನು ನಾನು ಈಗ ನೋಡಿದಾಗ ಕಾಣ್ತದೆ. ನಾನು ಇಲ್ಲಿ ಎರಡು ಶಾಸನಗಳು ಇವತ್ತು ಮುಂಜಾನೆ ಅಧ್ಯಯನ ಮಾಡಿ ಬಂದಿದ್ದೀನಿ. ಊರಿಗೆ ಯಾವುದೇ ಊರಿಗೆ ಹೋಗ್ಬೇಕಾದ್ರೆ ಶಾಸನಗಳ ಅಧ್ಯಯನ ಮಾಡಿ ಈ ಊರಿನ ಹಿನ್ನೆಲೆ ಇಟ್ಟುಕೊಂಡು ನಾನು ತಿಳ್ಕೊಂಡೇ ಬರ್ತೀನಿ. ಮೊನ್ನೆ ಜೇವರಿಗೆ ಹೋದಾಗ, ಮೊನ್ನೆ ಎಚ್ ಬಿ ಪಾಟೀಲ್ ಕಾಲೇಜ್ಗೆ ಹೋದಾಗ ಆ ಆ ಜೇವರಿಗೆ ಇತಿಹಾಸವನ್ನು ತಿಳ್ಕೊಂಡು ನಾವು ಊರಿಗೆ ಕಾಲಿಟ್ಟೆ. ಹಾಗೆ ಈ ಈ ಈ ಚಿತ್ತಾಪುರ ಶಾಬಾದಕ್ಕೆ ಬರಬೇಕಾದ್ರೆ ಮುಂಜಾನೆ ಒಂದು ಅರ್ಧ ಅರ್ಧ ತಾಸು ನಾನು ಸ್ಟಡಿ ಮಾಡಿರ್ತೀನಿ. ಸೊ ಇದನ್ನ ಇಲ್ಲಿ ಎರಡು ಶಾಸನಗಳು ಏನ್ ಹೇಳ್ತಾವಂತಂದ್ರೆ, ಇದಕ್ಕೆ ದೇಣಿಗೆ ಕೊಟ್ಟಿದ್ರು ಕಲ್ಯಾಣ ಚಾಲುಕ್ಯರು, ಆಮೇಲೆ ಕಲ್ಚೂರರು ಸಹಿತ ದೇಣಿಗೆ ಕೊಟ್ಟಿದ್ರು. ಇದರ ಇದರ ದೀಪ, ಧೂಪಾರ್ತಿ, ತನಾರ್ತಿ ಆಗಿರ್ಬೋದು, ಇದರ ಬೆಳ ಇದರದ ಹೂವಿನ ತೋಟ, ಇಲ್ಲಿಂದ ಪೂಜಾ ಪುನಸ್ಕಾರಕ್ಕೆ ಅರ್ಚಕರಿಗೆ ಆ ಎಲ್ಲ ಈ ಮತ್ತರ ಭೂಮಿಗಳನ್ನ, ಈ ಭಾಗದ ಮತ್ತರ ಭೂಮಿಗಳನ್ನ ಏನ್ ನಾವು ಹೊನಗುಂಟ ಅಂತೇವಿ, ಯನಗುಂಟ ಅಂತೇವಿ, ಮತ್ತೆ ಈ ಕಡೆ ಬೇರೆ ಬೇರೆ ಊರುಗಳು ಅಂತೇವಿ, ಸುತ್ತಮುತ್ತಲಿನ ಊರುಗಳ ಜಮೀನುಗಳು ಸಹಿತ ಇದಕ್ಕೆ ಉಂಬಳಿಯಾಗಿ ಕೊಟ್ಟಿದ್ರು. ಕೆಲವು ಜಮೀನುಗಳು ಉಂಬಳಿಯಾಗಿ ಕೊಟ್ಟಿದ್ರು. ಇದರ ಪೂಜೆ ನಡೀಲಿ, ಭಗವಂತನ ಸೇವೆ ನಡೀಲಿ, ಅರ್ಚಕರಿಗೆ ಸೇವೆ, ಅವರಿಗೆ ಅವರಿಗೆ ವ್ಯವಸ್ಥೆ, ಎಲ್ಲಕ್ಕೂ ವ್ಯವಸ್ಥೆ ಮತ್ತು ಅವರ ಖರ್ಚಿಗೆ ವ್ಯವಸ್ಥೆ ಸಹಿತ ರಾಜ ಮಹಾರಾಜರ ಕಾಲದಿಂದ ಬಂದಿದೆ. ಹೀಗಾಗಿ ಇದು ಒಂದು ಬಹಳ ಸಿಸ್ಟಮೆಟಿಕ್ ಇಟ್ಟಿದ್ದಾರೆ ಅರ್ಚಕರಿಗೆ. ನಾನು ಕೋಟಿ ಕೋಟಿ ನಮನಗಳು. ಎಷ್ಟು ಸ್ವಚ್ಛತೆಯನ್ನು ಕಾಪಾಡಿದ್ದಾರೆ ಅಂತಂದ್ರೆ, ಎಷ್ಟು ಚೆನ್ನಾಗಿ ಒಂದು ಕಸ ಸಹಿತ ಎಲ್ಲಿ ಬಿದ್ದಿಲ್ಲ, ಅಷ್ಟು ಅದ್ಭುತವಾಗಿ ನೋಡಿದ್ರೆ ನದಿಯ ದಂಡೆಯಲ್ಲಿ ನಾವು ಕೆಸರು ದಾಟಿ ಬಂದಿದ್ದೀವಿ, ಎಲ್ಲಿ ಬಂದು ನೋಡಿದ್ರೆ ಒಂದು ಕೈಲಾಸವೇನೆ, ಭಗವಂತನ ಕೈಲಾಸದಲ್ಲಿ ಇದ್ದೇವೆ ಅಂತ ಅನಿಸ್ಕತ್ತದ. ಅಷ್ಟು ಅದ್ಭುತವಾದಂಥ ಕಲಾತ್ಮಕವಾದಂಥ ದೇವಾಲಯ. ಇಂಥ ನೋಡುವುದೇ ಕಣ್ಣಿಗೆ ಹಬ್ಬ ಅಂತ ನಾನು ಎಷ್ಟು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಇಲ್ಲಿ ಬಂದು ನಮ್ಮ ಬಸವೇಶ್ವರ ಸೇವಾ ಬಳಗ, ನಮ್ಮ ಇಬ್ಬರು ತಾಲೂಕಾ ಸಹೋದರ ಅಧ್ಯಕ್ಷರು, ಆ ಕನ್ನಡ ಸಾಹಿತ್ಯದ ಸಾರಸ್ವತ ಲೋಕದ ಅಧ್ಯಕ್ಷರು, ಇಬ್ಬರು ನಕ್ಷತ್ರಗಳಿದ್ದಂಗೆ ನಮಗೆ ಎಲ್ಲೇ ಹೋದರೂ ನಮಗೆ ಸಾಥ್ ಕೊಡುವಂತಹ ಇಬ್ಬರು ಅಧ್ಯಕ್ಷರುಗಳು. ಇಂಥ ಅಧ್ಯಕ್ಷರ ಸಮ್ಮುಖದಲ್ಲಿ ಬಸವೇಶ್ವರ ಸೇವಾ ಬಳಗ ನಿರಂತರವಾದಂಥ ಅವ್ರ ಜೊತೆ ನಮ್ಮ ಶಿವಯೋಗಪ್ಪರವರು ನಿವೃತ್ತ ಕೃಷಿ ಅಧಿಕಾರಿಗಳು ಅಂತ ಅವರು ಅವ್ರು ಬರೋದು ನೋಡ್ಬೇಕು ನೀವು ಇವತ್ತು. ಎಷ್ಟು ಚೆನ್ನಾಗಿ ಅವರು ಎಲ್ಲರಿಗಿಂತ ಮುಂಚೆ ಬಂದರು. ಅವರು ಎಷ್ಟು ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆದರೂ ಸಹಿತ ನಮ್ಗಿಂತಲೂ ಮುಂಚೆ ನಾವೇನ ಐವತ್ತೆಂಟು ಅರವತ್ತರ ಐವತ್ತೆಂಟರ ಸುಮಾರಿನಲ್ಲಿ ನಾವಿದ್ದೀವಿ. ಎಂತ ಅದ್ಭುತವಾದಂಥದ್ದು ಕೊಡುಗೆ. ನಾವು ಈ ಇದಕ್ಕೆ ಬಂದು ಒಳಗೆ ನೋಡಿದೇವಿ, ಎಂಥ ಅದ್ಭುತ ರೀ ಗುಡಿ, ಕಲಾತ್ಮಕವಾದಂಥ ದೇವಾಲಯ. ಅಂದ್ರೆ ಈ ಎರಡು ಶಾಸನಗಳು ಇತಿಹಾಸ ಅಂತಂದ್ರೆ ಕಲ್ಯಾಣ ಚಾಲುಕ್ಯರ ಇತಿಹಾಸ. ಆರನೇ ವಿಕ್ರಮಾದಿತ್ಯನಂತ ಅರಸ ಈ ಭೂಮಿ ಮೇಲೆ ಇದ್ದಿಲ್ಲ ಅಂತ ಆ ತ್ರಿಭುವನ ಮಲ್ಲ ಅಂತ ಕರೀತಾರ. ಇಲ್ಲಿ ಬಹುತೇಕ ಮೊನ್ನೆ ನಾನು ಜೇವರಿಗೆಯಲ್ಲಿ ಉಲ್ಲೇಖ ಮಾಡಿದ್ದೀನಿ ಉಲ್ಲೇಖ ಮಾಡಿದ್ದೀನಿ ಜೇವರಿಗೊಳಗೆ ಏನಂತಂದ್ರೆ, ನಮ್ಮ ಕುಳಗೇರಿಯಲ್ಲಿರುವಂತ ಒಬ್ಬ ಕೇಶಿರಾಜ, ಕೊಂಡುಗುಳಿ ಕೇಶಿರಾಜ ಪ್ರಧಾನಮಂತ್ರಿಯಾಗಿದ್ದನಂತ ನಮ್ಮ ಜಿಲ್ಲೆಯವ. ಎಲ್ಲಿ ಕಲ್ಯಾಣ ಚಾಲುಕ್ಯರ ಪ್ರೈಮ್ ಮಿನಿಸ್ಟರ್ ಆಫ್ ಕಲ್ಯಾಣ ಚಾಲುಕ್ಯ ಆರನೇ ವಿಕ್ರಮಾದಿತ್ಯನ ಪ್ರಧಾನಮಂತ್ರಿಯಾದಂತಹ ಕೊಂಡುಗುಳಿ ಕೇಶಿರಾಜ. ಅಂದ್ರೆ ಇದು ಎಲ್ಲ ಸಗರನಾಡು ಪ್ರದೇಶ, ಇದು ಸಗರನಾಡು ಅಂತ ಶರಣರ ಬೀಡು, ಶರಣಬಸವೇಶ್ವರರು, ಆ ಕಡಿಕೋಳ ಮಡಿವಾಳಪ್ಪ, ಹೀಗೆ ಈ ಶಹಾಬಾದ ಮತ್ತು ಈ ಭಾಗದಲ್ಲಿ ನೋಡೋರು ಇವೆಲ್ಲ ಪ್ರದೇಶಗಳು ಶರಣರ ನಾಡು, ಸತ್ಪುರುಷರ ನಾಡು, ಬೆಂಕಿ ತಾತ ಅಂತ ಹೇಳ್ತೀವಿ, ಕರಿತೀವಿ, ಆಂದೋಲ ದೇವ ದೇವರುಗಳು. ಏನು ಅದ್ಭುತವಾದಂಥದ್ದು ಈ ಭಾಗದಲ್ಲಿ ಒಂದು ಒಳ್ಳೆಯ ಒಂದು ಸಂಗಮನಾಥ ಮತ್ತು ಶಕ್ತಿಪೀಠ ಇಲ್ಲೇ ಆ ಸನ್ನತಿ ಚಂದ್ರಲಾಂಬ ಪರಮೇಶ್ವರ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ ಆ ಶಕ್ತಿಪೀಠದ ಚಂದ್ರಲಾಂಬ ಪರಮೇಶ್ವರ ಎಲ್ಲಿ ತಾಯಿ ಎಲ್ಲಿಂದ ಬಂದಳು ಅಂದ್ರೆ ಪಾಕಿಸ್ತಾನದ ಆ, ಎಲ್ಲಿಂದ ಬಂದಂತ ತಾಯಿ ಆ, ಇಲ್ಲಿ ಬಂದು ಆ ಭಕ್ತರಿಗೆ ಪ್ರತ್ಯಕ್ಷಳಾಗಿದ್ದಾಳೆ, ದರ್ಶನ ಕೊಟ್ಟಿದ್ದಾಳೆ ಅಂತ ಅನ್ನುವಂಥದ್ದು ಒಂದು ಇತಿಹಾಸ ಪೌರಾಣಿಕ ಹಿನ್ನೆಲೆ ಬರ್ತದೆ. ಇವರು ಅಗಸ್ತ್ಯ ಮುನಿಗಳು ಹೇಳಿದ್ರು, ಇದು ಅದಕ್ಕಿಂತಲೂ ಪೂರ್ವ ಹೊತ್ತು. ಮತ್ತೆ ಪುರಾಣ ಪುರಾಣಗಳ ಕಾಲದ ಇತಿಹಾಸ ನಮ್ಮ ನೆಲಕ್ಕಿದೆ. ಪುರಾಣ ವೇದಗಳ ಕಾಲದಿಂದ ಈ ಈ ಪರಂಪರೆ ಹಿಂಗೇ ಬಂದದಂತ. ಈಗ ಈಗ ನಾವು ಕಲ್ಯಾಣ ಚಾಲುಕ್ಯರು ಯಾವಾಗ ದಾಖಲೆಗಳು ಸಿಗ್ತಾವ, ಎರಡು ಶಾಸನಗಳು ಈ ದೇವಾಲಯಕ್ಕೆ ಸಂಬಂಧಪಟ್ಟಂತೆ ಸಿಗ್ ಈ ಶಾಸನಗಳು ಬರುವುದಕ್ಕಿಂತ ಮುಂಚೆ ಪುರಾಣಗಳನ್ನು ನಂಬಬೇಕಾದಂತ ಪರಿಸ್ಥಿತಿ ಇತ್ತು. ಆಮೇಲೆ ನಂತರ ಬಸವಣ್ಣವರು ವಚನಗಳು ನಮಗೆ ಸಾಕ್ಷಿ ಸಿಕ್ಕು. ಹೀಗೆ ಮನುಷ್ಯ ಪರಿವರ್ತನೆಯಾದಂತ, ಮನುಷ್ಯ ಬದಲಾವಣೆಯಾಗುವಂಥದ್ದು, ಸಮಾಜ ಪರಿವರ್ತನೆ ಆಗುವಂಥದ್ದು, ಕಲೆ, ಸಾಹಿತ್ಯ, ಸಂಗೀತ ವಿಜೃಂಭಿಸಿದ ನೆಲದಲ್ಲಿ ನಾವು ನಿಂತಿದ್ದೇವಲ್ಲ. ಈ ಕಾಗಿಣ ನದಿಯ ಈ ಈ ಏನು ಭೀಮಾಶಂಕರ, ಏನು ಭೀಮಾ ನದಿ ಎಲ್ಲಿಂದ ಬಂತು ಅಂದ್ರೆ ಮಹಾರಾಷ್ಟ್ರದಲ್ಲಿ ಭೀಮೇಶ್ವರದಿಂದ, ಆ ದೇವರದಿಂದ ಇದಕ್ಕೆ ಹೆಸರು ಬಂದದ ಭೀಮ ಭೀಮಾ ಭೀಮಾ ನದಿ ಅಂತ. ಎರಡು ನದಿಗಳು ಸಂಗಮವಾದಂಥ ಸ್ಥಳ. ನಾವು ಸಾಕ್ಷಾತ್ ಎಲ್ಲಿ ಬಂದಿದ್ದೇವೆ ಅಂತಂದ್ರೆ ಬಸವಣ್ಣನವರ ಐಕ್ಯ ಆದಂತಹ ಸ್ಥಳ ಕೂಡಲ ಸಂಗಮಕ್ಕೆ ಹೋದಷ್ಟೇ ನಮ್ಮ ಪಾವನಾಗಿದ್ದು ಇವತ್ತು. ಅದ್ಭುತವಾದಂಥದ್ದು ಅಂತಹ ಸಂಗಮ ಸ್ಥಳ. ಎಲ್ಲೆಲ್ಲಿ ನದಿಗಳು ಎರಡೆರಡು ಮೂರು ಮೂರುಗಳ ನದಿಗಳು ಆ ಸೇರ್ತವಲ್ಲ, ಆ ನದಿಗಳ ಸಂಗಮದಲ್ಲಿ ಮನುಷ್ಯ ಸ ಜಾಗೃತ ಸ್ಥಳ ಮತ್ತು ಎಂಥ ಅದ್ಭುತವಾದಂಥದ್ದು ಕೊಡುಗೆ ಈ ನೆಲದಂತಂತಂದ್ರೆ ನಾವು ಇಡೀ ದೇಶಕ್ಕೆ ಕೊಡುಗೆ ಕೊಟ್ಟಂಥವ್ರು. ಕಾಗಿಣ ನದಿಯ ನೀರು, ಭೀಮಾ ನದಿಯ ನೀರು ಕುಡಿದಂಥವ್ರು, ಗುಜರಾತ್ ರಾಜಸ್ಥಾನ ಗೆದ್ದುಕೊಂಡು ಬಂದಂಥ ವೀರ ಸೇನಾನಿಗಳ ಪುಣ್ಯ ಭೂಮಿ. ಅಂಥ ನದಿಯ ಪವರ್ಫುಲ್ ನದಿ ಕುಡ್ದ ನೀರು ಕುಡ್ದಂಥವ್ರು ಸಾಮಾನ್ಯ ವ್ಯಕ್ತಿಗಳಾಗಿಲ್ಲ, ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ನೃಪತುಂಗ ಚಕ್ರವರ್ತಿ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಬರಗಾಲ ಬಿದ್ದಾಗ ನೀವು ಅಗಸ್ತ್ಯ ಮುನಿಗಳು ಉಸುಕಿನಿಂದ ಲಿಂಗ ಮಾಡಿದ್ರು. ನಂಗ ನಮ್ಮ ನಮ್ಮ ಆರನೇ ನಮ್ಮ ಯಾರು ಆ ನೃಪತುಂಗ ಚಕ್ರವರ್ತಿ ಮಾನ್ಯಖೇಟದ ರಾಜ ಅರಸ ನೃಪತುಂಗ ಚಕ್ರವರ್ತಿ ಬರಗಾಲ ಬಿದ್ದಾಗ ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಬೆರಳನ್ನು ಅರ್ಪಿಸಿ ಮಳೆ ಬೆಳೆ ತಂದಂತ ನೆಲ ಇದು. ಇದು ಸಾಮಾನ್ಯ ನೆಲ ಅಲ್ಲ. ರಾ ದೊರೆಗಳು ಹಂಗೆ, ಪ್ರಜೆಗಳು ಹಂಗೆ, ಶರಣರು ಹಂಗೆ, ಸತ್ಪುರುಷರು ಹಂಗೆ. ಇಂತಹ ಸತ್ಪುರುಷರು, ಶರಣರು, ಉದಾರ ವ್ಯಕ್ತಿಗಳು, ಆರನೇ ವಿಕ್ರಮಾದಿತ್ಯ, ತ್ರಿಭುವನಮಲ್ಲ, ಮೂರನೇ ಸೋಮೇಶ್ವರ, ಇವರೆಲ್ಲರೂ ಆಳಿದಂತ ನೆಲ ಪುಣ್ಯ ನೆಲ. ಈ ನೆಲದಲ್ಲಿ ಬಂದು ಹೋಗುವುದಂದ್ರೆ ನಾವು ಬದುಕಿದೇವು ಅಂತಂದ್ರೆ ನಾವು ಇಲ್ಲೇ ಜೀವಿಸಬೇಕನ್ನುವಂಥ, ಮುಂದೊಂದು ಜನ್ಮ ಇದ್ರೆ ಇಲ್ಲೇ ಹುಟ್ಟಿಸಪ್ಪ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕನ್ನುವಂಥ ಹಿನ್ನೆಲೆ ಇಟ್ಕೊಂಡು ಇವತ್ತಂತೂ ನಾವಂತೂ ನನ್ನ ಜೀವನದಲ್ಲಿ ಬಹುಶಃ ಅವರು ಅನ್ಕೊಂಡ್ರೆ ಇವರು ಅನ್ಕೊಂಡ್ರೆ ಇಂಥ ಜನ್ಮದಲ್ಲಿ, ಈ ಜನ್ಮದಲ್ಲಿ ನಮ್ಗೆ ಇವತ್ತಿನ ಗಳಿಗೆಯಲ್ಲಿ ಇಲ್ಲಿ ಬಂದು ಭಗವಂತನ ದರ್ಶನ, ಅದು ಚೌತಿಯ ಗಣೇಶ ಚತುರ್ಥಿಯ ದಿವಸ ನಾವು ಭಗವಂತನ ದರ್ಶನ ಪಡೆದುಕೊಂಡಿದ್ದೇವಲ್ಲ, ನಾವೇ ಪುಣ್ಯಶಾಲಿಗಳು. ಭಗವಂತ ನಮ್ಗೆ ಒಳ್ಳೇದು ಮಾಡ್ತಾನೆ, ಜಗತ್ತಿಗೆ ಒಳ್ಳೇದು ಮಾಡಲಿ ಅಂತೇಳಿ ಬಯಸ್ಕೊ ಬಯಸುವಂತ ಜನ ನಾವು. ಯಾರಿಗೆ ನಮ್ಮೊಬ್ಬರಿಗೆ ಬೇಡವರಲ್ಲ, ಜಗತ್ತಿಗೆ ಒಳ್ಳೇದು ಮಾಡಪ್ಪ ಕೂಡಲ ಸಂಗಮ ಅಂತ ಅನ್ನುವಂಥದ್ದು ಹೇಳಿ ನಾನು ಮುಡುಬಿ ಗುಂಡೇರಾವ, ಸಾಹಿತಿಗಳು, ಸಂಶೋಧಕರು, ಒಂದು ಇಪ್ಪತ್ತ್ಮೂರು ಪುಸ್ತಕಗಳನ್ನ ಕಲಬುರಗಿ ಜಿಲ್ಲೆಯೊಳಗೆ ನಲವತ್ತು ವರ್ಷಗಳ ಕಾಲ ಸುದೀರ್ಘ ತಪಸ್ಸಿನ ಫಲ ನಾವೆಲ್ಲ ಕಡೆ ಪ್ರಚಾರ, ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿ, ಸಮ್ಮೇಳನ ಅಧ್ಯಕ್ಷ ಆಗಿ ಒಂದು ರೀತಿಯಾದಂಥ ಕನ್ನಡ ಪರ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ಐವತ್ತೆಂಟು ವರ್ಷಕ್ಕೆ ಬಂದು ನಿಂತಿದ್ದೀನಿ. ಏನೋ ಒಂದು ಹುರುಪು, ಒಂದು ಹುಮ್ಮಸ್ಸು, ಗುಡಿಗಳ ಕಂಡ್ರೆ ನನಗೆ ಆನಂದ ಮತ್ತು ಸಂಸ್ಕೃತಿ, ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವೆಲ್ಲವನ್ನ ರೂಢಿಸಿಕೊಂಡು ಬೆಳೆದಂಥ ವ್ಯಕ್ತಿಗೆ ಇವತ್ತು ಸಂಗಮನಾಥ ಕರ್ಸೋಣನಲ್ಲ, ಬಹಳ ವರ್ಷದಿಂದ ಬರಬೇಕು ಬರಬೇಕಂತ ಆಗಿಲ್ಲ. ಇವತ್ತು ನೋಡಿ ಖುಷಿ ಪಟ್ಟಿನಿ, ಸಂತೋಷ ಪಟ್ಟಿನಿ. ಇವತ್ತಿನ ಗಳಿಗೆ ನನ್ನ ಜೀವಮಾನದಲ್ಲಿ ನಾನು ಎಂದೂ ಮರೆಯುವುದಿಲ್ಲ. ಇವರೆಲ್ಲ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ನಮ್ಮ ಪ್ರೊಫೆಸರ್ ಎಚ್ ಬಿ ಪಾಟೀಲ್ರಿಗೆ ಏಟು ಧನ್ಯವಾದ ಹೇಳಿದ್ರು ಕಡಿಮೆ. ಯಾಕಂದ್ರೆ ಅವರು ನನಗೆ ಬಿಡೋದಿಲ್ಲ. ಸೂಟಿ ಇದ್ದಾಗ ಒಂದು ಫೋನ್ ಮಾಡ್ತಾರೆ, ನಾನು ಯಾರೇ ಜೋಡಿ ಇದ್ರೆ ಹೋಗೋ, ಎಲ್ಲಾದ್ರೂ ಯಾರು ಕಾಲ್ ಮಾಡಿದ್ರೆ ಹೋಗ್ತೀನಿ, ನಾನು ಗ್ಯಾರಂಟಿ ಬಿಡಲ್ಲ. ಎಷ್ಟೇ ಕಷ್ಟ ಆದರೂ ಒಬ್ರು ಫೋನ್ ಮಾಡಿದ್ರೆ ಅವರಿಗೆ ಸ್ಪಂದಿಸುವಂತ ವ್ಯಕ್ತಿ ನಾನು. ಹೀಗಾಗಿ ಯಾರೇ ಸಾಮಾನ್ಯ ಕಾರ್ಯಕರ್ತರ ಜೇವರಿಗೆದೊಳಗೆ ಇನ್ನೊಬ್ಬ ಉಪನ್ಯಾಸಕರಂದ್ರೆ ಹೋಗ್ತೀನಿ ನಾನು. ಅಂದ್ರೆ ನನಗೆ ಕರಿಬೇಕು ಅಂದ್ರೆ ಕರಿಬೇಕಂತೇನಲ್ಲ, ಅವರ ಕರೆಗೆ ಅಂದ್ರೆ ಅವರ ಆಸೆ ಆಸಕ್ತಿ ಇರ್ತದೆ, ಸರ್ ಅವ್ರು ಬಂದ್ರೆ ಚಲೋ ಅಂತ, ಅದಕ್ಕೆ ಸ್ಪಂದನೆ ಮಾಡಿ ನಾವು ಹೋಗುವಂಥ ವ್ಯಕ್ತಿಗಳು. ನಮ್ಮ ಕಾಳಗಿ ಅಧ್ಯಕ್ಷರು ಪದೇ ಪದೇ ನಮಗೆ ಕಾಳಗಿ ಪ್ರದೇಶದಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ. ನಮ್ಮ ಶಾಬಾದ್ ಅಧ್ಯಕ್ಷರು ಅಷ್ಟೇ ಸಹೋದರ ಹಿರಿಯರು. ಮತ್ತೆ ಅಡತಿಯಲ್ಲಿ ಒಬ್ಬ ಸಾಮಾನ್ಯ ಒಬ್ಬ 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 ಸಾಮಾನ್ಯ ವ್ಯಕ್ತಿ, ಒಬ್ಬ ವ್ಯಾಪಾರಿ ಅಂತಂದ್ರು ಸಹಿತ ಆ ಅಡತಿಯಲ್ಲಿ ನೋಡ್ಬೇಕು ಎಷ್ಟು ಮೊಮೆಂಟು ಇಟ್ಟರು. ಅಲ್ಲಿ ನೋಡಿದ್ರೆ ಭಾಳ ಖುಷಿ ಅನಿಸ್ತ ನಂಗೆ ಇವತ್ತು. ಅಲ್ಲಿ ಸನ್ಮಾನ ಮಾಡಿದ್ರು. ನಾನು ಫಸ್ಟ್ ಟೈಮ್ ಅವರು, ನಾವು ಅವ್ರ ಅಧ್ಯಕ್ಷ ಇದ್ದಾಗ ಕನ್ನಡ ಭವನದಲ್ಲಿ ನಮ್ಮ ವಿಜಯಕುಮಾರ್ ಪಾಟೀಲ್ ತೆಗಲ್ತಿಪ್ಪಿ ಅವರ ನೇತೃತ್ವದಲ್ಲಿ ನಮ್ಮ ಮಗನ ಬರ್ತ್ಡೇ ದಿವಸ ಎಲ್ಲ ಅಧ್ಯಕ್ಷರುಗಳು ಸನ್ಮಾನ ಮಾಡಿದೆ. ಇವತ್ತು ಇಲ್ಲಿ ಕೂಡುವಂಥ ಭಾಗ್ಯ ಸಿಗ್ತದೆ. ಭಗವಂತ ಯಾವ ಜನ್ಮದ ಪುಣ್ಯ, ಇದಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ನಾವೆಲ್ಲರೂ ಒಂದ್ ಕಡೆ ಕುಂತಿದ್ದೇವಲ್ಲ, ಇದೇ ದೊಡ್ಡ ಶಕ್ತಿ, ಇದೇ ದೊಡ್ಡ ಪವಾಡ ಅನ್ನುವಂಥದ್ದು ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಅಲ್ಲಿ.